ನನ್ನ ಎಲ್ಲ ದೇವರಿಗೂ ಶ್ರೀ ಜಗದ್ಗುರು ರಾಜೇಂದ್ರ ಮಠಕ್ಕೆ ಸುಸ್ವಾಗತ. ನಾನಿವತ್ತು ತೋರಿಸ್ತಿರೋ ಶ್ರೀ ಜಗದ್ಗುರು ರಾಜೇಂದ್ರ ಮಠ. ಈ ಮಠ ಕರ್ನಾಟಕದೆಲ್ಲೆಡೆ ಪ್ರಸಿದ್ಧವಾದ ಮಠ. ಇಲ್ಲಿ ಸಾವಿರಕ್ಕೂ ಹೆಚ್ಚು ಎಕರೆ ಹೊಂದಿದೆ ಕರ್ನಾಟಕದಲ್ಲಿ. ಮತ್ತು ಚಿತ್ರದುರ್ಗ ಅಂದರೆ ಮೊದಲಿಗೆ ಬರೋದು ಈ ಮಠ, ಮುರುಘಾ ಮಠ. ಈ ಮಠಕ್ಕೆ ಇವತ್ತು ನಾನು ತೋರಿಸ್ತಿದ್ದೀನಿ ನಿಮಗೆಲ್ಲರಿಗೂ. ಇದು ಬಂದ್ಬಿಟ್ಟು ದಾವಣಗೆರೆ
ಶ್ರೀ ಜಗದ್ಗುರು ಮುರುಘರಾಜೇಂದ್ರ ಮಠ.
ದಾವಣಗೆರೆ ಹೊಳಲ್ಕೆ ಚಿತ್ರದುರ್ಗದಿಂದ ದಾವಣಗೆರೆ ಹೋಗೋ ಬೈಪಾಸ್ನಲ್ಲಿ ಲೆಫ್ಟ್ ಸೈಡ್ಗೆ ಕಾಣುತ್ತೆ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಹ ಎಲ್ಲ ಮ್ಯೂಸಿಯಂ ತೋರಿಸ್ತೀನಿ. ಏನಂತ ಗೊತ್ತಿಲ್ಲ, ಇಲ್ಲಿ ಕ್ಯಾಮ್ರಾ ಅಲೋ ಮಾಡಲ್ಲ ಅಂತ ಹೇಳಿದರು. ನಾನು ಫೋನಲ್ಲಿ ಜೋಮಲ್ಲಿ ಫೋನ್ ಇಟ್ಕೊಂಡು ಕ್ಯಾಮ್ರಾ ರೆಕಾರ್ಡ್ ಮಾಡ್ಕೊಂಬರ್ತಿದ್ದೀನಿ. ತಪ್ಪು ಸರಿನಾ ಗೊತ್ತಿಲ್ಲ, ನಾನು ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಗುರು. ಇನ್ನೊಂದು ವಿಡಿಯೋದಲ್ಲಿ ಯಾ ಯಾವ ಥರ ಸಿಮೆಂಟಿನಲ್ಲಿ ನಿಜವಾದ ರೂಪ ಥರ ಮಾಡಿದ್ದಾರೆ ಮನುಷ್ಯನ ಥರ ಕಲ್ಲನ್ನ ಅಂತ ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಕರ್ನ್ ಚಿತ್ರದುರ್ಗದಲ್ಲಿ ಒಂದು ಪ್ಲೇಸ್ ಬಿಡಲ್ಲ, ತೋರಿಸ್ತೀನಿ ಎಲ್ಲ ಟೂರಿಸ್ಟ್ ಪ್ಲೇಸನ್ನು. ನೀವೆಷ್ಟು ಸಪೋರ್ಟ್ ಮಾಡ್ತೀರಾ ಆ ಥರ ನಾನು ತೋರಿಸೋಕೆ ನನಗೆ ಉತ್ಸಾಹ ಬರುತ್ತೆ. ಇದೇ ನೋಡಿ ಆಗಮನ ದಾರಿ. ಕೋಟೆ ಸಹ ತೋರಿಸ್ತೀನಿ. ಚಿತ್ರದುರ್ಗದಲ್ಲಿ ಯಾವ ಪ್ಲೇಸ್ ಇದೆ ಎಲ್ಲ ತೋರಿಸ್ತೀನಿ ನಿಮಗೆ. ನೀವು ಎಷ್ಟೊಂದು ಸಪೋರ್ಟ್ ಮಾಡ್ತೀರಾ ಆ ಥರ ನನಗೆ ಡಿಮೋಟಿವೇಟ್ ಆಗುತ್ತೆ. ಒಂದು ವೀಡಿಯೋ ಒಂದು ವ್ಯೂಸ್ ಬಂತು ಅಂದರೆ, ಒಂದೇ ಒಂದು ವ್ಯೂಸ್ ಬಂತು ಅಂದರೆ ಎಷ್ಟು ಕಷ್ಟಪಟ್ಟು ಎಡಿಟಿಂಗ್ ಮಾಡಿ ಎಲ್ಲ ಬಿಟ್ಟಿರ್ತೀನಿ. ಆದರೆ ಒಂದೇ ಒಂದು ವ್ಯೂಸ್ ಬಂತು ಅಂದರೆ ಎಷ್ಟು ಮನಸ್ಸಿಗೆ ಬೇಜಾರಾಗುತ್ತೆ ಅಂದರೆ, ಇದುವರೆಗೂ ನಾನು ಮೂರು ವರ್ಷ ಆಗಕ್ಕೆ ಬಂತು ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ. ಅಂದರೆ ಯಾರ ಥರ ನಾನು ಹೇಳ್ಕೊಂಡಿಲ್ಲ ಯೂಟ್ಯೂಬ್ ಸ್ಟಾರ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ ಅಂತ. ತೋರಿಸ್ತೀನಿ ನೋಡಿ ನಿಮಗೆ ಈಗ ಗಮನ. ಒಳಗಡೆ ಕ್ಯಾಮ್ರಾ ಅಲೋ ಮಾಡಲ್ಲ ಅನಿಸುತ್ತೆ, ಆದರೂ ನಾನು ಫೋನಲ್ಲಿ ಇಟ್ಕೊಂಡು ಹೋಗಿದ್ದೀನಿ. ದ್ವಾರ ಬಾಗಿಲು ಒಳಗಡೆ ಪ್ರವೇಶ ಮಾಡಿದಾಗ ಈ ಥರ ಇರುತ್ತೆ. ಮೊದಲಿಗೆ ಇಲ್ಲೆಲ್ಲ ಮ್ಯೂಸಿಯಂ ಥರ ಹಳೆ ಸ್ವಾಮಿಯವರ ಹಳೆ ಕಾಲದ ಪ್ರತಿ ಒಂದು ಮ್ಯೂಸಿಯಂ ಥರ ಸೈಡಲ್ಲಿ ಇಕ್ಕಿದ್ರು. ಇವಾಗ ಬದಲಾಯಿಸಿದ್ದಾರೆ.
ಇಂದು ಇಷ್ಟು ಚೆನ್ನಾಗಿ ಮುರುಘಾ ಮಠ ನಡೆಸ್ತಿದ್ದಾರೆ ಆಡಳಿತ ಅಂದರೆ ಅದು ಭಕ್ತಾದಿಗಳು ಬಂದು ಸಹಕರಿಸೋದು. ಪ್ರತಿದಿನ ಸಾವಿರಾರು ಭಕ್ತಾದಿಗಳು ಬರ್ತಾರೆ, ಅನ್ನದಾಸೋಹಕ್ಕೆ ಊಟ ಮಾಡ್ತಾರೆ, ಹೊಟ್ಟೆ ತುಂಬ ಊಟ ಮಾಡೋ ಹಾಕ್ತಾರೆ. ಒಂದು ರೂಪಾಯಿ ಕೇಳಲ್ಲ, ಹೊಟ್ಟೆ ತುಂಬ ಊಟ ಮಾಡ್ತಾರೆ, ಹೊಟ್ಟೆ ತುಂಬ ಉಂಡು ಹೋಗ್ತಾರೆ ಭಕ್ತಾದಿಗಳಿಗೆ. ನೀವು ನೋಡ್ತಿರ್ಬೋದು ಇಲ್ಲಿ, ನೀವು ನೋಡಿರೋ ಹಂಗೆ ನಿಮಗೆ ತಿಳಿದಿರೋ ಮಟ್ಟಿಗೆ ಇಲ್ಲಿ ಒಂದು ಸ್ವಾಮಿಯವ್ರ ಫೋಟೋನು ಸಹ ಇಲ್ಲ ಅಂತ ಇಲ್ಲ. ಪ್ರತಿ ಸ್ವಾಮಿಗಳ ಫೋಟೋಗಳಿದೆ ದುರ್ಗಾ ಮಠದಲ್ಲಿ, ಮತ್ತು ಪ್ರತಿ ವಚನಕಾರರು ಸಹ ಇದ್ದಾರೆ. ಇಲ್ಲಿ ವೀರಶೈವ ಲಿಂಗಾಯತ ಲಿಂಗಾಯತರ ಅನ್ನೋದು ಈ ಮಠಕ್ಕೆ ವಿಶೇಷತೆ. ನೋಡ್ತಾ ಇದ್ದೀರಾ ಬಸವಣ್ಣರ ಸಹ ಫೋಟೋ. ಮೊದಲನೇದಾಗಿ ಎರಡನೇದಾಗಿ ಅಕ್ಕಮಹಾದೇವಿ. ಇಲ್ಲಿ ಏನೆಲ್ಲ ಅಂದ್ರೆ ಅರುವತ್ತಕ್ಕೂ ಹೆಚ್ಚು ಸ್ವಾಮಿಗಳ ಫೋಟೋಗಳಿವೆ. ನೀವು ನಂಬಲ್ಲ, ಬೇಕಾದರೆ ಕರ್ನಾಟಕ ಚಿತ್ರದುರ್ಗಕ್ಕೆ ಬನ್ನಿ. ಚಿತ್ರದುರ್ಗಕ್ಕೆ ಬಂದಾಗ ನೀವು ಈ ಮಠ ಮತ್ತು ಮ್ಯೂಸಿಯಂ ನೋಡಿ
ಸ್ವಾಮಿಗಳ ಪೀಠ ಅಲಂಕರಿಸುವ ಸ್ಥಳ.
ಎಷ್ಟು ಇಷ್ಟಪಡ್ತೀರಾ ಅಂದರೆ ಹೇಳಬಾರ್ದು, ಅಷ್ಟು ಇಷ್ಟಪಡ್ತೀರಾ. ನನ್ನ ಹತ್ರ ಏನೊಂದು ದೊಡ್ಡ ದೊಡ್ಡ ಕ್ಯಾಮ್ರಾ ಇಲ್ಲ, ಫೋನಲ್ಲಿ ರೆಕಾರ್ಡ್ ಮಾಡ್ಬೇಕು, ಶೇಕ್ ಆಗುತ್ತೆ. ನೀವೇನು ಚಾಲೆಂಜ್ ಕೊಡ್ತೀರಾ ಆ ಚಾಲೆಂಜ್ನ ಅಕ್ಸೆಪ್ಟ್ ಮಾಡಿ ನಾನು ವೀಡಿಯೋ ಮಾಡ್ತಿದ್ದೀನಿ. ನೀವೇನು ಚಾಲೆಂಜ್ ಕೊಡ್ತೀರಾ ಆ ಚಾಲೆಂಜ್ನ ಅಕ್ಸೆಪ್ಟ್ ಮಾಡಿ ವೀಡಿಯೋ ಮಾಡ್ತೀನಿ ನಾನು. ಇದು ನನ್ನ ಚಾಲೆಂಜ್. ನೋಡಿ, ಇಲ್ಲೇ ಸ್ವಾಮಿಗಳ ಪೀಠ ಅಲಂಕರಿಸುವ ಸ್ಥಳ ಇದೆ ನೋಡಿ. ಇಲ್ಲಿ ಸ್ವಾಮಿಗಳು ಶೂನ್ಯ ಪೀಠ ಅಲಂಕಾರ ಅಂತ ಇದೆ ನೋಡಿ. ಬಸವಣ್ಣ ಅವರು ಶೂನ್ಯ ಪೀಠ. ನಿಮಗೆ ಗೊತ್ತಾ, ವಿಭೂತಿ ಧರಿಸೋದ್ರಿಂದ ಯಾವುದೇ ತರಹ ಕೆಟ್ಟ ದೃಷ್ಟಿಯೂ ಸಹ ನಿಮ್ಮ ಮೈ ಮೇಲೆ ಬೀಳೋದಿಲ್ಲ, ಅಂತ ದೃಷ್ಟಿ ಕೆಟ್ಟ ಆಲೋಚನೆಗಳು ಬರೋದಿಲ್ಲ.
ನೀವು ನೋಡ್ತಿರೋದು ಸ್ವಾಮಿ ಪೀಠ ಅಲಂಕರಿಸುವ ಸ್ಥಳ.
ಶ್ರದ್ಧಾಪೂರ್ವವಾಗಿ ಹಚ್ಚಬೇಕು. ಒಬ್ಬರು ಹಚ್ಚುತ್ತಾರೆ ವಿಭೂತಿನ ಹೇಗೆಂದರೆ ಒಂದು ಸೈಡ್ ಹಚ್ಚುತ್ತಾರೆ ಮತ್ತು ಇನ್ನೊಂದು ಸೈಡ್ ಹಿಂಗೆ ಹಚ್ಚುತ್ತಾರೆ. ಆ ಥರ ಹಚ್ಚಬಾರ್ದು, ನೇರ ಹಣೆ ತುಂಬ ಹಚ್ಚಬೇಕು.
ನೀವು ನೋಡ್ತಿರೋ ಸ್ವಾಮಿ ಪೀಠ ಅಲಂಕರಿಸುವ ಸ್ಥಳ. ಇಲ್ಲಿ ಸ್ವಾಮಿಗಳ ಫೋಟೋ ನೋಡ್ತಾ ಹೋಗೋಣ.
ತೋರಿಸ್ತೀನಿ ನಾನು. ನೀವು ಸ್ವಾಮಿಗಳ ಫೋ ಹೆಸರು ಓದಿ ಓದಿ ಸಾಕಾಗ್ತೀರಾ, ಅಷ್ಟು ಫೋಟೋಗಳಿವೆ ಇಲ್ಲಿ. ಭೇದ ಭಾವ ತೊರೆದು ನೋಡುವ ಬಸವಣ್ಣನವರು ಸರ್ವಧರ್ಮ ಎಲ್ಲ ಒಂದೇ.